ಬಿಗ್ ಬಾಸ್ ಜೋಡಿ Chandan Shetty ಮತ್ತು Nivedita Gowda divorce ವಿಚಾರ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಯಾಗ್ತಾ ಇದೆ. ಇಬ್ಬರು divorce ಆಗಲು ಕಾರಣ ಏನೆಂಬುದನ್ನ ಇನ್ನೂ ತಿಳಿದು ಬಂದಿಲ್ಲ. ಆದರೆ ಸಾಕಷ್ಟು ವದಂತಿಗಳು ಹರಿದಾಡ್ತಾ ಇವೆ. ಕೆಲ ನಟ ಸೃಜನ್ ಲೋಕೇಶ್ ಹೆಸರನ್ನ ತಳುಕು ಹಾಕ್ತಿದ್ದಾರೆ. ಇನ್ನು ಕೆಲವರು ಮಗು ಮಾಡಿಕೊಳ್ಳಲು ನಿವೇದಿತಾ ಒಪ್ಪಿಕೊಳ್ಳದಿದ್ದಕ್ಕೆ ಇಬ್ಬರ ನಡುವೆ ವೈಮನಸ್ಸು ಉಂಟಾಗಿದೆ ಅಂತ ಇದ್ದಾರೆ. ಆದರೆ ವೃತ್ತಿ ಬದುಕಿನಲ್ಲಿ ಮುನ್ನಡೆಯಲು ಪರಸ್ಪರ ಒಪ್ಪಿಗೆ ಮೇರೆಗೆ divorce ಪಡೆದುಕೊಂಡಿರುವುದಾಗಿ ಚಂದನ್ ಮತ್ತು ನಿವೇದಿತಾ ಸ್ಪಷ್ಟನೆ ನೀಡಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಇದೀಗ ಬಿಗ್ ಬಾಸ್ ಸೀಸನ್ ಎಂಟರ ಸ್ಪರ್ಧಿ ಹಾಗೂ ಸಾಮಾಜಿಕ ಕಾರ್ಯಕರ್ತ ಪ್ರಶಾಂತ್ ಸಂಬರಗಿ ಅವರು ಸ್ಫೋಟಕ ಸಂಗತಿಯೊಂದನ್ನು ಬಿಚ್ಚಿಟ್ಟಿದ್ದಾರೆ. ವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿರುವ ಪ್ರಶಾಂತ್ ಸಂಬರಗಿ, Chandan Shetty ಹಾಗೂ Nivedita Gowda ನಡುವಿನ divorce ವಿಚಾರದಲ್ಲಿ ನಾನು Chandan Shetty ಪರ ನಿಲ್ಲುತ್ತೇನೆ ಎಂದಿದ್ದಾರೆ. ಅಲ್ಲದೆ ನಿವೇದಿತಾ ಕುರಿತಾದ ಕೆಲವೊಂದಿಷ್ಟು ವಿಚಾರಗಳನ್ನ ಕ್ಯಾಮೆರಾ ಮುಂದೆ ಬಹಿರಂಗಪಡಿಸಿದ್ದಾರೆ. Chandan Shetty ನನ್ನ ಆತ್ಮೀಯ ಗೆಳೆಯ, ಆತ ಓರ್ವ ಬಿಗ್ ಬಾಸ್ ಸ್ಪರ್ಧಿ ಮತ್ತು ನಾವಿಬ್ಬರೂ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ದೇವೆ. ಸಿನಿಮಾದ ನಾಯಕ ಚಂದನ್ ಮತ್ತು ನನ್ನದು ಪೊಲೀಸ್ ಪಾತ್ರ. ನಾವಿಬ್ಬರು ಒಟ್ಟಿಗೆ ಹದಿನೈದು ದಿನ ಶೂಟಿಂಗ್ ಮಾಡಿದ್ದೇವೆ ಹಾಗೂ ಫೈಟಿಂಗ್ ಮಾಡಿದ್ದೇವೆ. ಇದೆಲ್ಲದರ ನಡುವೆ ಇಂದು ಚಂದನ್ಗೆ ಆಗಿರುವಂಥದ್ದು ಆಘಾತನೋ ನೋವೋ ಅಥವಾ ಗಂಡಸರ ಹಕ್ಕುಗಳಿಗೆ ನಾವು ಎದ್ದು ನಿಲ್ಲಬೇಕೋ, ಇದೆಲ್ಲವನ್ನ ಯೋಚನೆ ಮಾಡಿದಾಗ ಚಂದನವನದಲ್ಲಿ ಕ್ಯೂಟ್ ಕಪಲ್ ಆಗಿದ್ದ ಚಂದನ್ ಮತ್ತು ನಿವೇದಿತಾ ನಡುವಿನ divorce ಮನಸ್ಸಿಗೆ ಬೇಸರ ತರಿಸಿತು ಎಂದು ಸಂಬರ್ಗಿ ಹೇಳಿದ್ರು. ಈ ಶಾಕ್ ಒಂದು ವರ್ಷದ ಹಿಂದೆಯೇ ನನಗೆ ತಿಳಿದಿತ್ತು. ಇದೇನು ನನಗೆ ಹೊಸದಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೈಸೂರಿನ ಯುವ ದಸರಾದಲ್ಲಿ ರಾಜ್ಯ ಸರ್ಕಾರದ ಹಣದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಚಂದನ್ ನಿವೇದಿತಾಗೆ ಪ್ರಪೋಸ್ ಮಾಡಿದಾಗ ಅದಕ್ಕೆ ನನ್ನ ಧಿಕ್ಕಾರವಿತ್ತು. ಜನರ ದುಡ್ಡಿನಲ್ಲಿ ಅಥವಾ ಸರ್ಕಾರದ ಹಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಖಾಸಗಿ ಉದ್ದೇಶಕ್ಕಾಗಿ ಅಥವಾ ಕೆಲಸಕ್ಕಾಗಿ ವೇದಿಕೆಯನ್ನು ಬಳಸಿಕೊಂಡಾಗ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ಮೊದಲ ವ್ಯಕ್ತಿ ನಾನೇ. ಆದರೆ ಯುವ ದಸರಾ ಕಾರ್ಯಕ್ರಮ ಮುಗಿದ ಬಳಿಕ ನಡೆದಿದ್ದರಿಂದ ಅದನ್ನ ಹೆಚ್ಚು ವಿವಾದ ಮಾಡದೆ ಕ್ಷಮಿಸಿ ಅಲ್ಲಿಗೆ ಬಿಟ್ಟೆವು. ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾ ಈ ತಿಂಗಳ ಅಂತ್ಯದಲ್ಲಿ ಬಿಡುಗಡೆಯಾಗುತ್ತಿದೆ. ನಮ್ಮ ಚಿತ್ರದ ನಾಯಕರಾಗಿರುವ Chandan Shetty ಸಿನಿಮಾ ಪ್ರಚಾರದ ಎರಡು ಕಾರ್ಯಕ್ರಮಗಳಿಗೆ ಬರಲಿಲ್ಲ, ಪ್ರೆಸ್ ಮೀಟ್ಗೂ ಹಾಜರಾಗಲಿಲ್ಲ. ಯಾರೇ ಕರೆ ಮಾಡಿದ್ರೂ ಚಂದನ್ ಯಾರೊಬ್ಬರಿಗೂ ಪ್ರತಿಕ್ರಿಯೆ ನೀಡಿರಲಿಲ್ಲ. ಈ ಸಂದರ್ಭದಲ್ಲಿ ನಮಗೆ ಒಂದು ಭಯ ಇತ್ತು. ಆ ಭಯ ಇಂದು ನಿಜವಾಗಿದೆ. ತಾನು ಮಾನಸಿಕವಾಗಿ ತುಂಬಾ ದುರ್ಬಲವಾಗಿದ್ದೇನೆ ಎಂದು ಆರು ತಿಂಗಳ ಹಿಂದೆಯೇ ಹೇಳಿದ್ದ ಪ್ರಸಂಗ ಬಂದಿತ್ತು. ಸಿನಿಮಾ ಪ್ರಚಾರದ ಕಾರ್ಯಕ್ರಮಕ್ಕೆ ಮನೆಯಲ್ಲಿದ್ದ ಬಟ್ಟೆಯನ್ನೇ ಹಾಕಿಕೊಂಡು ಕಾರ್ಯಕ್ರಮಕ್ಕೆ ಬಂದಿದ್ದ. ಇದರ ಬಗ್ಗೆ ನಮಗೆ ಭಿನ್ನಾಭಿಪ್ರಾಯವಿತ್ತು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ರೆಡಿ ಮಾಡಿದ್ರು, ನೀವು ಈ ಅವತಾರದಲ್ಲಿ ಬಂದಿದ್ದು ನಮಗೆ ಇಷ್ಟವಾಗಿಲ್ಲ ಎಂದು ನಿರ್ದೇಶಕರು ಹೇಳಿದಾಗ ಮೊದಲ ಬಾರಿಗೆ Chandan Shetty ತನ್ನ ಮನದಾಳದ ಮಾತನ್ನ ತಮ್ಮ ಮುಂದೆ ಬಿಚ್ಚಿಟ್ಟಿದ್ರು. ನನ್ನ ಮತ್ತು Nivedita Gowda ನಡುವೆ ಹೊಂದಾಣಿಕೆ ಆಗ್ತಾ ಇಲ್ಲ, ಒಟ್ಟಿಗೆ ಜೀವನ ನಡೆಸಲು ಸಾಧ್ಯವಾಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ತುಂಬಾ ಆತಂಕವಿದೆ, ಎಲ್ಲವೂ ನಿಮಗೆ ಗೊತ್ತಾಗುತ್ತದೆ ಎಂದು Chandan Shetty ಹೇಳಿದ್ರು. ಇದು ಅವರ ಖಾಸಗಿ ಬದುಕಿನ ವಿಚಾರವಾಗಿದ್ದು ನಾವದನ್ನ ಗೌರವಿಸ್ತೇವೆ. ಇಬ್ಬರು ಪರಸ್ಪರ ಒಪ್ಪಿಗೆ ಮೇರೆಗೆ divorce ಪಡೆದಿದ್ದಾರೆ. ತೆಲುಗು ಸಿನಿಮಾಗಳಲ್ಲಿ ನಟಿಸಲು ಹೋಗ್ತಾ ಇದ್ದೇನೆ. ಮದುವೆಯಾಗಿದ್ರೆ ಅಲ್ಲಿ ಅವಕಾಶ ಸಿಗುವುದಿಲ್ಲ, divorce ಆಗಿದ್ರೆ ಅವಕಾಶ ಸಿಗುತ್ತದೆ ಎಂಬ ವದಂತಿ ಹರಿದಾಡ್ತಾ ಇದೆ.
ಇದನ್ನ ಕೇಳಿ ಚಂದನ್ ಬೇಸರಗೊಂಡಿದ್ದಾರೆ. ನಾವಿಬ್ಬರು ಬೇರೆ ಬೇರೆ ಆಗೋಣ, ನಮ್ಮ ಜೀವನದಲ್ಲಿ ಇನ್ನೊಬ್ಬರು ಯಾರೋ ಬಂದಿದ್ದಾರೆ, ನಿನ್ನ ಜೀವನದ ಶೈಲಿ ನನಗೆ ಇಷ್ಟ ಆಗ್ತಾ ಇಲ್ಲ ಮತ್ತು ನನ್ನ ಜೀವನದಲ್ಲಿ ನನ್ನದೇ ಲೈಫ್ ಸ್ಟೈಲ್ ಬೇಕು ಅಂತ ನಿವೇದಿತಾ ಬಿಟ್ಟು ಹೋಗಿರುವುದಂತಹ ಊಹಾಪೋಹಗಳು ಸಹ ಹರಿದಾಡ್ತಾ ಇವೆ. ಆದ್ರೆ ಚಂದನ್ಗೆ ನಿಜಕ್ಕೂ ನೋವಾಗಿದೆ. ಇಂತಹ ಸನ್ನಿವೇಶಗಳಲ್ಲಿ ಎಲ್ಲರ ಬಾಯಲ್ಲಿ ಅಯ್ಯೋ ಪಾಪ ಹೆಣ್ಣು ಮಗು ಎಂದು ಹೇಳ್ತಾರೆ. ಆದ್ರೆ ಇಲ್ಲಿ ಗಂಡು ಮಗುವಿಗೆ ನೋವಾಗಿದೆ. ಗಂಡಸರ ಹಕ್ಕಿಗೆ ಮಾತನಾಡಲು ಗಂಡಸರು ಇಲ್ಲದಂತಾಗಿದೆ. ಯಾವ ಕಡೆಯಿಂದ ತೊಂದರೆಯಾಗಿದೆ ಅನ್ನೋದನ್ನ ನಾವು ತಿಳಿದುಕೊಂಡಿದ್ದೇವೆ. ಯಾರ ಚೊಂಚಲ ಮನಸ್ಸಿನಿಂದಾಗಿಯೋ ಅಥವಾ ಯಾರಿಗೆ ಮಹತ್ವಾಕಾಂಕ್ಷೆ ಇದೆಯೋ, ಯಾರು ಹಳೆಯ ಪ್ರೀತಿಯನ್ನ ಮರೆತು ಇರೋ ಸ್ವಿಫ್ಟ್ ಕಾರ್ ಬಿಟ್ಟು ನನಗೆ ಬೆನ್ಸ್ ಬೇಕು ಅಂದ್ರೆ ನಾವೇನ್ ಮಾಡೋಕ್ಕಾಗಲ್ಲ. ಬೆನ್ಸ್ ಹಿಂದೆ ಹೋಗಿರುವಂತಹವರು ಮತ್ತು ದುಡ್ಡಿನ ಹಿಂದೆ ಹೋಗಿರುವವರು ಯಾರು ಅಂತ ಕರ್ನಾಟಕದ ಜನತೆಗೆ ಗೊತ್ತಾಗತ್ತೆ. ಚಂದನ್ಗೆ ತಮ್ಮ ಬೆಂಬಲ ಎಂದು ಪ್ರಶಾಂತ್ ಸಂಬರಗಿ ಹೇಳಿದ್ರು. ಒಮ್ಮೆ ಚಂದನ್ ಅಮೆರಿಕಾಗೆ ಮ್ಯೂಸಿಕ್ ಕಾನ್ಸರ್ಟ್ಗೆ ಒಬ್ಬನೇ ಹೋಗಿದ್ದ. ಅಂದು ನನ್ನ ಮೊದಲ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಯಾಕೆ ನಿವೇದಿತಾಳನ್ನ ಕರೆದುಕೊಂಡು ಹೋಗ್ಲಿಲ್ಲ ಎಂದು ಕೇಳಿದ್ದೆ. ವೀಸಾ ಇಲ್ಲ ಎಂಬ ನೆಪವನ್ನ ಹೇಳಿದ. ಆಗ ನೀನು ಅವಳನ್ನ ಟ್ರಿಪ್ಗೆ ಕರೆದುಕೊಂಡು ಹೋಗಿಲ್ಲ ಅಂದ್ರೆ ಇನ್ನೊಬ್ರು ಕರೆದುಕೊಂಡು ಹೋಗ್ತಾರೆ, ನೀನು ಸ್ಪಂದಿಸಿಲ್ಲ ಅಂದ್ರೆ ಯಾರೋ ಸ್ಪಂದಿಸ್ತಾರೆ, ನೀನು ಭುಜ ಕೊಡ್ಲಿಲ್ಲ ಅಂದ್ರೆ ಬೇರೆ ಯಾರೋ ಕೊಡ್ತಾರೆ, ನಿನ್ನ ವಸ್ತುವನ್ನ ನೀನು ಜೋಪಾನ ಮಾಡಿಕೊ ಎಂದು ಅವನಿಗೆ ಎಚ್ಚರಿಸಿದ್ದೆ ಎಂದು ಹಲವು ಸಂಗತಿಗಳನ್ನ ಪ್ರಶಾಂತ್ ಸಂಬರಗಿ ಬಿಚ್ಚಿಟ್ಟಿದ್ದಾರೆ. ಜಾತಕ ರೂಪದಲ್ಲಿ ನಾವು ಹಿಂದೊಮ್ಮೆ ಅವರಿಗೆ ಸಂದೇಶವನ್ನ ನೀಡಿದ್ವು. ಹೆಸರು ಈ ರೀತಿ ಇದ್ರೆ ಡಿವೋರ್ಸ್ ಆಗುತ್ತೆ, ನೀನು ಎಚ್ಚರವಾಗಿರು ಮತ್ತು ಮಗು ಮಾಡ್ಕೊ ಅಂತೆಲ್ಲ ಸಲಹೆಗಳನ್ನ ನೀಡಿದ್ವು. ನಾವು ಎಲ್ಲಾ ಕಡೆ ಓಡಾಡುತ್ತಿರುತ್ತೇವೆ, ನಾವು ಕೂಡ ಏನೋ ನೋಡಬಾರ್ದನ್ನ ನೋಡಿರ್ತೇವೆ. ನಮಗೆ ಒಂದು ಸೂಕ್ಷ್ಮತೆ ಇರತ್ತೆ, ವೃತ್ತಿಪರ ಸೂಕ್ಷ್ಮತೆಗೆ ನಮಗೆ ಗೊತ್ತಿರತ್ತೆ ಹಾಗೂ ವೈಯಕ್ತಿಕ ಸೂಕ್ಷ್ಮತೆಯನ್ನ ನಾವು ನೋಡಿರ್ತೇವೆ. ಇಂತಹ ಸಂದರ್ಭದಲ್ಲಿ ಆತನನ್ನ ಕರೆದು ಮನೆಯಲ್ಲಿ ಎಲ್ಲವೂ ಸರಿ ಇದೆಯೇ, ನಿನ್ನ ಮತ್ತು ಆಕೆಯ ನಡುವೆ ಸಂಬಂಧ ಹೇಗಿದೆ, ಮೂರನೇ ವ್ಯಕ್ತಿಯೊಬ್ಬರು ಹೈದರಾಬಾದ್ನಲ್ಲಿ ಯಾವುದೋ ಒಂದು ವಿಷಯ ಹೇಳುತ್ತಿದ್ದಾರೆಂದು ಅದನ್ನ ನನ್ನ ಗೆಳೆಯನಾಗಿ ನಾನು ಅವನಿಗೆ ಹೇಳಲೇಬೇಕು. ಹೀಗಾಗಿ ನಾವು ಆತನಿಗೆ ಜಾತಕ ಮೂಲಕ ಹೇಳಿದ್ದೆವು. ಒಟ್ಟಾರೆಯಾಗಿ ಪ್ರಶಾಂತ್ ಸಂಬರಗಿ, ಚಂದನ್ ಮತ್ತು Nivedita Gowda ಸಂಬಂಧದ ಮುಂಚೆಯೇ ಆ ಆರು ತಿಂಗಳ ಹಿಂದೆಯೇ ಅವರ ನಡುವೆ ವೈಮನಸ್ಸಿತ್ತು ಅನ್ನೋದನ್ನ ಈ ರೀತಿಯಾಗಿ ಹೇಳಿದ್ದಾರೆ.